Hello friends, welcome back to my channel. ಇದು ಗುರುವಾರದ ಬ್ಲಾಗು. ಅಂದರೆ ಇವತ್ತಿನಿಂದ ನವರಾತ್ರಿಗಳು ಶುರು ಆಗ್ತಾವಲ್ಲ, ಇದು ಮೊದಲನೇ ದಿನದ ಬ್ಲಾಗು. ಅಂದರೆ ಗುರುವಾರ ಬೆಳಿಗ್ಗೆನೇ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ಸ್ವಲ್ಪ ಆಚೆ ಕಡೆ ಎಲ್ಲ ತೊಳೆದು ರಂಗೋಲಿ ಬಿಡಿಸ್ಬಿಟ್ಟು, ಹಾಗೆ ನಾನು ಪೂಜೆಗೆ ಇವತ್ತೇನೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತೇ ದೇವ್ರ ಸಾಮಾನೆಲ್ಲ ಪೂಜೆ ಮಾಡ್ತೀನಿ. ನಾವು ರೆಗ್ಯುಲರಾಗಿ ವಾರ ಮಾಡಬೇಕು ಅಂತಂದರೆ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡ್ಕೊತೀವಲ್ಲ, ಬಟ್ ನವರಾತ್ರಿಗಳ ಟೈಮಲ್ಲಿ ಆ ಥರ ಅಲ್ಲ. ಯಾಕಂದರೆ ನವರಾತ್ರಿಗಳು ನಾವು ಬೆಳಿಗ್ಗೆ ಸಂಜೆ ದೀಪ ಹಚ್ತೀವಲ್ಲ, ಇನ್ನು ಕೆಲವರೆಲ್ಲ ಅಖಂಡ ಜ್ಯೋತಿ ಅಂತ ಹಚ್ತಾರೆ. ಅದನ್ನು ಒಂಬತ್ತು ದಿನವೂ ಹಾಗೇ ಆ ಜ್ಯೋತಿ ಉರಿತಾನೇ ಇರುತ್ತೆ, ಆ ರೀತಿ ದೀಪ ಹಚ್ತಾರೆ. ಬಟ್ ನಾವು ಆ ಥರ ಏನೂ ಮಾಡಲ್ಲ. ನವರಾತ್ರಿ ದಿನ ಹಬ್ಬದ ದಿನ ಸ್ಟಾರ್ಟಿಂಗ್ ಯಾವ ದಿನ ಇರುತ್ತೋ ಆವತ್ತಿನ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವನ್ ತೊಳೆದು ಅವತ್ತಿನ ದಿನ ಹಾಗೆ ಪೂಜೆ ಮಾಡೋದು. ಬಟ್ ನಾವು ವಾರ ಮಾಡ್ಬೇಕಾದ್ರೆ ಹಿಂದಿನ ದಿನ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ಲ, ನವರಾತ್ರಿ ಟೈಮಲ್ಲಿ ಆ ಥರ ಮಾಡಲ್ಲ. ಹಾಗೆ ನಾನಿಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ಹಾಗೆ ದೇವ್ರ ಮನೆಯಲ್ಲಿ ಒಂದು ಪುಟ್ಟ ಗಣೇಶದ ರಂಗೋಲಿ ಸಹ ಬಿಡಿಸಿದ್ದೆ. ಸೊ ಇನ್ನು ದೇವ್ರ ಮನೆ ಹೊರಗಡೆ ಬಿಡ್ಸೋಕ್ಕೆ ನಮ್ಮ ನನಗಳಂತೂ ಇರಿಸಲ್ಲ, ಅದಕ್ಕಂತಲೇ ಹಾಗೆ ಪುಟ್ಟದೊಂದು ಗಣೇಶನ ದೇವ್ರ ಮನೆಯಲ್ಲೇ ಬಿಡಿಸಿದ್ದೆ. ಹಾಗೆ ಇವತ್ತು ಮೊದಲನೇ ದಿನ ಆಗಿರೋದನ್ನ ದೇವರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೇಸರಿ ಭಾತನ ಮಾಡಿದ್ದೆ. ಈ ಒಂಬತ್ತು ದಿನಾನೂ ಒಂಬತ್ತು ಥರದ ನೈವೇದ್ಯನ ಮಾಡ್ತೀನಿ. ಬೆಳಿಗ್ಗೆ ಮತ್ತು ಸಂಜೆ ಹೊಸಲಲ್ಲಿ ದೀಪ ಹಚ್ಚೋದು ಈ ಥರ ಮಾಡ್ತೀವಿ. ನಿಮ್ಮ ಮನೆಗಳ ಯಾವ ರೀತಿ ಮಾಡ್ತೀರಾ ಅಂತ ನನಗೂ ಸಹ ಕಮೆಂಟ್ ಮಾಡಿ. ಕೆಲವರೆಲ್ಲ ಗೊಂಬೆಗಳು ಕೂರಿಸ್ತಾರೆ, ಇನ್ನು ಕೆಲವರೆಲ್ಲ ದೇವ್ರನ್ನ ಕೂರಿಸ್ತಾರೆ, ಇನ್ನು ಕೆಲವರು ಕಲಶ ಸ್ಥಾಪನೆ ಮಾಡ್ತಾರೆ ನವರಾತ್ರಿಗಳ ಟೈಮಲ್ಲಿ. ಬಟ್ ಒಬ್ಬೊಬ್ಬರ ಮನೆಗೆ ಒಂದೊಂದು ಥರ ಪದ್ಧತಿಗಳಿರ್ತಾವಲ್ಲ, ಆ ರೀತಿ ಮಾಡ್ತಾರೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ತಿಂಡಿನ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲ ನಾನು ಇವತ್ತು ಬೆಳಗಿನ ತಿಂಡಿಗೆ ಪೊಂಗಲ್ ಮಾಡೋಣ ಅಂತೇಳ್ಬಿಟ್ಟು ಪೊಂಗಲ್ನ ಮಾಡ್ಕೊತಿದ್ದೀನಿ. ಇದಕ್ಕೆ ನಾನು ಬೆಳಿಗ್ಗೆ ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡೋ ಟೈಮಲ್ಲೇ ಇನ್ನು ತಿಂಡಿಗೂ ಪೊಂಗಲ್ ಮಾಡ್ಕೊಬಿಡೋಣ ಅಂತೇಳ್ಬಿಟ್ಟು ಒಂದು ಲೋಟ ಅಷ್ಟು ಅಕ್ಕಿ ಹಾಗೆ ಅರ್ಧ ಲೋಟದಷ್ಟು ಹೆಸರುಬೇಳೆ ಸೇರಿಸ್ಕೊಂಡು ಎರಡನ್ನೂ ಒಂದು ಎರಡು ಸಲ ವಾಶ್ ಮಾಡಿಬಿಟ್ಟು ಅದನ್ನು ಸಹ ಒಂದು ನೆನೆಸಿಕೊಂಬಿಟ್ಟಿದ್ದೆ. ಸುಮಾರು ಒನ್ ಅವರಷ್ಟು ನೆನೆಸಿಕ್ಕಿದ್ದೆ. ಆ ಥರ ನೆನೆಸಿಕ್ಕೋದ್ರಿಂದ ನಮಗೆ ಪೊಂಗಲ್ಲು ಸಹ ಮೂರು ವಿಸಿಲ್ಗೆಲ್ಲ ಸಾಫ್ಟಾಗೂ ಆಗಿಬಿಡುತ್ತೆ, ರೈಸು ತುಂಬ ಸಾಫ್ಟಾಗಿ ಆಗುತ್ತೆ ಅಂತೇಳ್ಬಿಟ್ಟು ಈಗ ಅದನ್ನೆಲ್ಲ ಒಂದು ಕುಕ್ಕರ್ಗೆ ಸೇರಿಸ್ಕೊಂಡು ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವಲ್ಲ ಅದರ ತ್ರಿಬಲ್ ಕ್ವಾಂಟಿಟಿಯಲ್ಲೇ ನೀರನ್ನ ಹಾಕ್ಕೊಂಬಿಟ್ಟು, ಅಂದರೆ ನಮಗೆ ಪೊಂಗಲ್ಲು ಮತ್ತು ಬಿಸಿಬೇಳೆಭಾತೆಲ್ಲ ಮಾಡ್ತೀವಲ್ಲ, ಇದಕ್ಕೆಲ್ಲ ಸ್ವಲ್ಪ ತೆಳುವಾಗಿ ಇರಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ಅದಕ್ಕೆ ರು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡ್ಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಮೂರಿಂದ ನಾಲ್ಕು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು. ಸಪೋಸ್ ಏನಾದ್ರು ಅಕ್ಕಿ ನೆನೆಸಿಲ್ಲ ಅಂತಂದರೆ ಒಂದು ಐದರಿಂದ ಆರು ವಿಸಿಲ್ ಹಾಕಿಸ್ಕೊಂಡ್ರೆ ರೈಸ್ ಸಾಫ್ಟಾಗಿ ಆಗುತ್ತೆ. ಬಟ್ ನೀರು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆ ನಿಮ್ಮ ಕಡೆ ಎಲ್ಲ ಯಾವ ರೀತಿ ನವರಾತ್ರಿ ಹಬ್ಬನ ಮಾಡ್ತೀರಾ, ಮೊದಲನೇ ದಿನ ನೀವೆಲ್ಲ ಯಾವ ರೀತಿ ನೈವೇದ್ಯ ಮಾಡಿದ್ದೀರಾ ಅಂತ ನನಗೂ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ಇವತ್ತು ಮೊದಲನೇ ದಿನ ತುಂಬಾ ಚೆನ್ನಾಗಿ ಪೂಜೆ ಆಯಿತು. ಪೂಜೆ ಆದಮೇಲೆ ನಾನು ಇವತ್ತು ತಿಂಡಿನ ಪ್ರಿಪೇರ್ ಮಾಡ್ಕೊತೀನಿ. ಈ ಸಲ ಬೆಳಿಗ್ಗೆನೇ ಪೂಜೆ ಮಾಡಿಬಿಟ್ರೆ ನಿಜ ಎಷ್ಟು ಚೆನ್ನಾಗಿರುತ್ತೆ, ಮನೇಲೆಲ್ಲ ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಹಾಗೆ ಈಗ ಪೊಂಗಲ್ಗೂ ಸಹ ಐದು ವಿಸಿಲ್ ಬಂದಿದೆ. ಐದು ವಿಸಿಲ್ ಆದ ಮುಚ್ಚಳ ತೆಗೆದುಬಿಟ್ಟು ನೀವು ನೋಡ್ತಿರ್ಬೋದು ನಾನು ನೀರು ಎಷ್ಟು ಕ್ವಾಂಟಿಟಿಯಲ್ಲಿ ಸೇರಿಸಿದ್ದೆ, ಎಷ್ಟು ತೆಳುವಾಗಿ ಆಗಿದೆ ಅಂತ. ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ನನಗೆ ಇನ್ನೂ ಸ್ವಲ್ಪ ತೆಳುವಾಗಿ ಬೇಕು, ಅದಕ್ಕೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ಕುದಿಯೋಕೆ ಬಿಟ್ಬಿಡ್ತೀನಿ. ಇದು ಸ್ವಲ್ಪ ನೀರು ಆ್ಯಡ್ ಮಾಡಿರ್ತೀವಲ್ಲ, ನೀರೆಲ್ಲ ಚೆನ್ನಾಗಿ ಕುದಿ ಬರಬೇಕು. ಇನ್ನೊಂದು ಐದು ನಿಮಿಷ ಕುದಿಸ್ಕೊಂಬಿಟ್ಟು ಆಮೇಲೆ ಇದಕ್ಕೆ ಪೊಂಗಲ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ.
ಡೈರೆಕ್ಟಾಗಿ ನಾವು ಕುಕ್ಕರಲ್ಲೇ ಒಗ್ಗರಣೆ ಮಾಡಿಬಿಟ್ಟು ಒಂದೇ ಸಲ ಐದು ವಿಸಿಲ್ ಹಾಕಿಸ್ಕೋಬೋದು. ಆ ಥರ ನಾನು ಸುಮಾರು ಸಲ ನನಗೆ ಟೈಮ್ ಇಲ್ಲದೆ ಇದ್ದಾಗ ಆ ಥರನೂ ಮಾಡಿದ್ದೀನಿ. ಎರಡು ಟೇಸ್ಟು ಯಾವ ರೀತಿ ಮಾಡಿದ್ರು ಟೇಸ್ಟ್ ಅಂತೂ ಒಂದೇ ಥರ ಬರುತ್ತೆ. ಬಟ್ ಏನಂದರೆ ಪ್ರೋಸೆಸ್ ಅಷ್ಟೇ ಚೇಂಜ್ ಆಗಿರುತ್ತೆ. ನಮಗೆ ಟೈಮ್ ಇತ್ತು ಅಂತಂದರೆ ಈ ಥರ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಂಡು ರೈಸ್ ಒಂದು ಸಲ ಸಪ್ರೇಟಾಗಿ ಮಾಡ್ಕೊಳ್ಳೋದು, ಆಮೇಲೆ ಒಗ್ಗರಣೆ ಒಗ್ಗರಣೆ ಸಪ್ರೇಟಾಗಿ ಮಾಡೋದು, ಆ ಥರ ಅಷ್ಟು ಡಿಫ್ರೆಂಟ್ ಇರುತ್ತೆ. ಬಟ್ ಒಂದೇ ಸಲ ಕುಕ್ಕರಲ್ಲಿ ಮಾಡ್ತೀವಲ್ಲ, ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟು ಇನ್ನು ನಮಗೆ ಬೇಕು ಅಂತಂದರೆ ಕೊನೆಗೆ ವಿಸಿಲೆಲ್ಲ ಬಂದಮೇಲೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ಆವಾಗ ಉಪ್ಪು ಖಾರ ಹೊಂದ್ಕೊಂಡಿದ್ಯಾ ಅಂತ ಚೆಕ್ ಮಾಡ್ಕೊಂಬಿಟ್ಟು ಮತ್ತು ನಾವು ಸಾಲ್ಟ್ ಹಾಕ್ಕೊಂಡ್ರೆ ಅಷ್ಟೇ, ನಮಗೆ ಯಾವ ರೀತಿ ಕಂಟೆಸ್ಟೆನ್ಸಿ ತೆಳುವಾಗಬೇಕೋ ಆ ರೀತಿಯೂ ಮಾಡ್ಕೋಬೋದು. ಬಟ್ ನಾನಿವತ್ತು ಹೆಂಗೂ ಟೈಮ್ ಇತ್ತಲ್ಲ, ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗೀತಲ್ಲ ಅಂತ ಹೇಳ್ಬಿಟ್ಟು ಇನ್ನು ಟೈಮ್ ಇತ್ತು ಈ ಥರ ಸಪ್ರೇಟಾಗಿ ಮಾಡ್ಕೊಳ್ತೀವಿ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡ್ರೆ. ಕಡೆ ಪೊಂಗಲ್ಲು ಸಹ ಕುದೀತಾ ಇದೆಯಲ್ಲ, ಈಗ ಪೊಂಗಲ್ಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿಗೆ ಆಯಿಲ್ನ ಸೇರಿಸ್ಕೊಂಡ್ಬಿಟ್ಟು ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಚಮಚ ಅಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸನ್ನ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಅದ್ರ ಜೊತೆಗೇ ಸ್ವಲ್ಪ ಹಸಿ ಕರಿಬೇವನ್ನ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಇವತ್ತು ಒಣಮೆಣ್ಸಿನ್ಕಾಯಿನ ಬೆ ಸೇರಿಸ್ತಿದ್ದೀನಿ. ಈ ಥರ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೋಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ಕುಕ್ಕರಲ್ಲಿ ಮಾಡ್ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬಟ್ ಹಸಿಮೆಣ್ಸಿನ್ಕಾಯಿ ಹಾಕಿದಾಗ ಒಂಥರ ಟೇಸ್ಟ್ ಬರುತ್ತೆ, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕಿದಾಗ ಒಂಥರ ಟೇಸ್ಟ್ ಬರುತ್ತೆ. ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದರ ಜೊತೆಗೇ ಒಂದು ನಾಲ್ಕರಿಂದ ಐದು ಹಸಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ಕೊಂಬಿಟ್ಟು ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಸ್ವಲ್ಪ ಇಂಗುನೂ ಸಹ ಸೇರಿಸ್ಕೊತಿದ್ದೀನಿ. ಬೇಕಿದ್ದರೆ ಇಲ್ಲಿ ಮೆಣಸು ಮತ್ತು ಜೀರಿಗೆನ ಕುಟ್ಬಿಟ್ಟು ಸಹ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ಡೈರೆಕ್ಟಾಗೂ ಹಾಕ್ಕೋಬೋದು. ಕೆಲವ್ರ ಮನೆಗೆಲ್ಲ ಡೈರೆಕ್ಟಾಗಿ ಹಾಕಿದ್ರೆ ಎಲ್ಲ ತೆಗೆದಿಕ್ಬಿಡ್ತಾರಲ್ಲ ಸೈಡ್ಗೆ, ತಿನ್ನೋದಿಲ್ಲ, ಅಂಥವ್ರ ಮನೆಗೆ ಕುಟ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ಬೋದು. ಈಗ ಇದಕ್ಕೆ ನಾವು ಮೊದಲೇ ಬೇಯಿಸಿಟ್ಟಂಥ ಬೇಳೆ ಮತ್ತು ಇದು ರೈಸ್ ಐತಲ್ಲ, ಅದನ್ನು ಸಹ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಹಾಗೆ ನಾವು ಫಸ್ಟ್ ರೈಸ್ ಮಾಡಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕಿದ್ವಲ್ಲ, ಈಗ ಮತ್ತೊಮ್ಮೆ ನೋಡ್ಕೊಂಬಿಟ್ಟು ಇನ್ನೂ ನಿಮಗೆ ಕಮ್ಮಿ ಅಂತ ಅನಿಸಿದ್ರೆ ಮಾತ್ರ ಇನ್ನು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನೀವು ಕರೆ ಕರೆಕ್ಟಾಗಿ ರೈಸ್ಗೆ ಆಗೋಷ್ಟು ಹಾಕಿದ್ದೀವಿ ಅಂತಂದರೆ ಸಾಲ್ಟ್ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ರೈಸು ಮತ್ತು ಒಗ್ಗರಣೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ನಿಮಗೇನಾದ್ರು ಇನ್ನೂ ಸ್ವಲ್ಪ ತೆಳುವಾಗಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ಸ್ವಲ್ಪ ನಮಗೆ ಗಟ್ಟಿಯಾಗಿದ್ರೂ ಪರವಾಗಿಲ್ಲ ಅಂತ ನೀರು ಆ್ಯಡ್ ಮಾಡೋ ಅವಶ್ಯಕತೆ. ನೀವು ನೋಡ್ತಿರ್ಬೋದು, ನಾನು ಸ್ವಲ್ಪ ಜಾಸ್ತಿ ತೆಳುವಾಗೂ ಅಲ್ಲ, ಜಾಸ್ತಿ ಗಟ್ಟಿಯಾಗಿಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಕುದಿಯಾಕೆ ಬಿಟ್ಬಿಡೋಣ. ಹಾಗೆ ಇದಕ್ಕೆ ನಿಮಗಿನ್ನೂ ಸಾಲ್ಟ್ ಆ್ಯಡ್ ಮಾಡಬೇಕು ಅಂತ ಅನಿಸಿದ್ರೆ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಸಾಲ್ಟ್ ಕಮ್ಮಿ ಅಂತ ಅನಿಸು, ಅದಕ್ಕೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಬಿಟ್ಟು ಮತ್ತೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕುದಿಸ್ಕೊತಿದ್ದೀನಿ. ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಕಾಯಿ ತುರಿನ ತುರಿದಿಟ್ಕೊಬೇಕು, ಹಾಗೆ ಸ್ವಲ್ಪ ಕೊತ್ತಂಬರಿ ಸಹ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಸಹ ಇದೇ ಜೊತೆಗೇ ಮಿಕ್ಸ್ ಮಾಡ್ಕೊಂಬಿಟ್ಟು ಇನ್ನೊಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ಕೊನೆಗೆ ಹಾಕಬೇಕು ಕೊತ್ತಂಬರಿ ಮತ್ತು ಕಾಯಿ ತುರಿ. ಈಗ ನೀವು ನೋಡ್ತಿರ್ಬೋದು ಯಾವ ಕುದಿ ಚೆನ್ನಾಗಿ ಬರ್ತಿದೆಯಲ್ಲ, ಇಂಥ ಸ್ಟೇಜಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇನ್ನೊಂದು ಎರಡರಿಂದ ಮೂರು ನಿಮಿಷ ಇದ್ದರೆ ಸಾಕಾಗ್ಬಿಡುತ್ತೆ. ಈಗ ಸ್ಟವ್ ಆಫ್ ಮಾಡ್ಕೊಬಿಡೋಣ. ಈಗ ಪೊಂಗಲ್ಲು ಸಹ ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿರ್ತಾರೆ, ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಬಿಸಿ ಬಿಸಿ ತಿಂದರೆ ಸೂಪರಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಅಂದರೆ ಯಾವಾಗೂ ನಾನು ರೈತ ಕಾಂಬಿನೇಷನ್ ಮಾಡ್ತಿದ್ದೆ, ಬಟ್ ಇವತ್ತು ಚಟ್ನಿ ಮಾಡಿದ್ದೀನಿ. ಸೊ ತುಂಬ ದಿನ ಆಯಿತು ಮತ್ತು ಪೊಂಗಲ್ಲು ಹಾಗೆ ಚಟ್ನಿ ಕಾಂಬಿನೇಷನ್ ತಿಂದು, ಯಾವಾಗೂ ರೈತ ಮಾಡ್ತಿದ್ನಲ್ಲ, ಅದಕ್ಕೆ ಚಟ್ನಿ ಅಂತೂ ಸೂಪರಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಕಡಲೆ ಬೀಜ ಮತ್ತು ಹಾಗೆ ಸ್ವಲ್ಪ ಕೊಬ್ಬರಿನ ಸೇರಿಸ್ಕೊಂಡ್ಬಿಟ್ಟು ಚಟ್ನಿನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಆಗೋಷ್ಟೊತ್ತಿಗೆ ಚಟ್ನಿ ಎಷ್ಟೊತ್ತು ಒಂದು ಐದು ನಿಮಿಷಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಬೋದಲ್ಲ. ಇದು ಸ್ವಲ್ಪ ಕೂಲ್ ಆದಮೇಲೆ ನಾನು ಇವಾಗ ತಿಂಡಿಗಂತ ಸರ್ವ್ ಮಾಡ್ಕೊತಿದ್ದೀನಿ. ನಿಜ ಈ ತಿಂಡಿ ಅಂತೂ ಬೆಳಿಗ್ಗೆ ಥರ ಬಿಸಿ ಬಿಸಿ ತಿಂದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಮ ಮನೆಗೆಲ್ಲ ಯಾವ ರೀತಿ ನವರಾತ್ರಿ ಹಬ್ಬ ಮೊದಲನೇ ದಿನ ಮಾಡಿದ್ರಿ ಅಂತ, ಹಾಗೆ ನೀವು ಇವತ್ತು ಬೆಳಗಿನ ತಿಂಡಿಗೆ ಏನು ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you.